ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣ ತನ್ನ ಅಪ್ಪನ ವಿರುದ್ಧ ತಿರುಗಿ ಬೀಳೋದ್ರ ಜೊತೆಗೆ ವಿನಯ್ಗೆ ಕೂಡ ಒಂದು ಒಳ್ಳೆ ಪನಿಷ್ಮೆಂಟೇ ಕೊಟ್ಟ. ಹಾಗಿದ್ರೆ ಏನಾಯಿತು, ಏನು ಕತೆ? ಈ ಕಡೆ ವನಜ ಅವರೇನಾದರೂ ಸಿಕ್ಕಿ ಬಿದ್ದಿದ್ದ ಚಾನ್ಸಸ್ ಇದೆಯಾ? ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮನೆಯವ್ರು ಎಲ್ಲರೂ ಕರ್ಣ ಆಫೀಸಿಗೆ ಬನ್ನಿ ಅಂತ ಹೇಳ್ತಾನೆ. ಈ ಕಡೆ ಕರ್ಣ ಮಾತ್ರ ಬರೋದಿಲ್ಲ. ಈ ಕಡೆ ವಿನಯ್ ಎಲ್ಲ ಬೋರ್ಡ್ ಮೆಂಬರ್ಸ್ ಜೊತೆ ಕುತ್ಕೊಂಡು ಮೀಟಿಂಗ್ ಹಾಲ್ನಲ್ಲಿ ಈ ಕಡೆ ಬಂದ್ರ, ಓಹೋ ಇಡೀ ಕುಟುಂಬನೇ ಕರ್ಕೊಂಡು ಬಂದಿದ್ರ, ಯಾಕೆ ಮೆಮೊರಬಲ್ಗ? ಹೋ ನೀವು ರೆಸಿಗ್ನೇಷನ್ ಮಾಡೋದನ್ನ ಇಡೀ ಕುಟುಂಬ ನೋಡಬೇಕು ಅಂತಾನ, ಪರವಾಗಿಲ್ಲ ಬಿಡಿ ಅಂತ ಹೇಳ್ತಿದ್ರೆ, ನಾವೆಲ್ಲಿಗೆ ಬಂದಿರೋದು ನಮ್ಮ ಕರ್ಣ ಹೇಳ್ದ ಅಂತ, ಅದಕ್ಕೋಸ್ಕರನೇ ನಾವೆಲ್ಲ ಬಂದಿರೋದು. ಅವ್ನಿಗೆಲ್ಲರೂ ಕೂಡ ಆಫೀಸ್ಗೆ ಹೋಗಿ ಬನ್ನಿ ಅಂತ ಕರೆದ, ಅದಕ್ಕೆ ಬಂದಿದ್ದೀವಿ ಅಂತ ವನಜ ಅವ್ರ ಗಂಡ ಕೂಡ ಹೇಳ್ತಾರೆ. ಹೋ ಹೌದಾ, ಮತ್ತೆ ಎಲ್ಲಿ ಕಾಣಿಸ್ತಾನೆ ಇಲ್ಲ? ಹೋ ಎಲ್ಲಿ ಬಚ್ಚಿಟ್ಕೊಂಡಿದ್ದಾನೆ, ಹಿಂದೆ ಎಲ್ಲಾರು ಔಸ್ಕಿಸ್ಕೊಂಡಿದ್ದಾನೋ ಏನು ಗತೆ ಅಂತ ಹೇಳ್ತಿದ್ರೆ, ನಮ್ಮ ಅಣ್ಣನ ಬಗ್ಗೆ ಅಷ್ಟೆಲ್ಲ ಹಗುರವಾಗಿ ಮಾತಾಡಬೇಡ, ತುಂಬ ಮಾತಾಡ್ತಾ ಇದೆಯಾ, ಮಾತಾಡ್ತಾ ಇರು, ಅಣ್ಣ ಬರೋ ತನಕ ಅಷ್ಟೇ ನಿನ್ನ ನಾಲ್ಗೆ ಹರಿಬಿಡೋದು, ಅಣ್ಣ ಬಂದಮೇಲೆ ನಿನ್ನ ನಾಲ್ಗೆನೂ ಕೂಡ ಅಲ್ಗಾಡ್ಸೋಕ್ಕಾಗೋದಿಲ್ಲ ಅಂತ ಭರತನ ಅಣ್ಣನ ಆ್ಯಟಿಟ್ಯೂಡ್ ಬಗ್ಗೆ ಹೇಳ್ತಿದ್ದಾನೆ. ಹೌದಾ, ನಿಮ್ಮ ಅಣ್ಣನ ಏನು ಕೂಡ ಬರೋದಿಲ್ಲ, ಬರಬೇಕು ಅಂದಿದ್ರೆ ಇಷ್ಟೊತ್ತಿಗೆ ಬರಬೇಕಿತ್ತು, ಮೊದಲೇ ಅಪ್ಪ ಮಗಂಗೆ ಆಗೋದಿಲ್ಲ, ಇನ್ಯಾಕೆ ಅವ್ನು ಬರ್ತಾನೆ, ಎಲ್ಲೋ ಪಾರ್ಟಿ ಮಾಡ್ತಿರ್ತಾನೆ ಅವನು, ಸುಮ್ಮನೆ ಕಾದು ಕಾದು ಸಾಕಾಗುತ್ತೆ, ರೆಸಿಗ್ನೇಷನ್ ಮಾಡಿಬಿಡಿ, ಬೇಕು ಅಂದರೆ ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇದೆ, ನೀವು ಬರ್ಬೋದು, ಕೆಲಸ ಮಾಡ್ಬೋದು, ನಂದೇನು ಅಭ್ಯಂತರ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ವಿನಯ ಪ್ರತಿ ಮಾತು ಕೂಡ ತುಂಬಾ ಅವಮಾನ ಮಾಡ್ತಿದ್ದಾರೆ ರಾಜೇಂದ್ರ ಪ್ರಸಾದ್ ಅವ್ರಿಗೆ. ಜೊತೆಗೆ ಈ ಕಡೆ ರಾಜೇಂದ್ರ ಪ್ರಸಾದ್ ಇನ್ನೇನು ಕರ್ಣ ಬರಲೇ ಇಲ್ಲ, ಮನೇಲಿ ಬೇರೆ ರೆಸಿಗ್ನೇಷನ್ ಕೊಡಿ ಅಂತಾನೆ ಹೇಳಿ ಹೋಗಿದ್ದ, ಇನ್ನೇನು ರಿಸೈನ್ ಮಾಡೇ ಬಿಡೋಣ, ನನ್ನ ಮಗನೇ ನನ್ನನ್ನು ಬೇಡ ರೆಸಿಗ್ನೇಷನ್ ಕೊಟ್ಬಿಡಿ ಅಂದಮೇಲೆ ಇನ್ನೇನು ಉಳ್ಕೊಂಡಿದೆ ನನಗೆ ಅಂತ ಹೇಳಿ ರೆಸಿಗ್ನೇಷನ್ ಪೇಪರ್ಗೆ ಸಿಗ್ನೇಚರ್ ಮಾಡೋಕ್ಕೆ ಹೋಗ್ತಾರೆ. ಬಟ್ ಅಷ್ಟರಲ್ಲಿ ಅರುಂಧತಿಯವರು ಬೇಡ ರೀ, ಯಾವುದೇ ಕಾರಣಕ್ಕೂ ನೀವು ರಿಸೈನ್ ಮಾಡಬೇಡಿ, ಕರ್ಣ ಬರೋ ತನಕ ವೆಯ್ಟ್ ಮಾಡೋಣ ಅಂತ ಹೇಳ್ತಾರೆ. ಎಲ್ಲಿ ಬರ್ತಾನೆ ಅವನು ಮೇಡಮ್, ಬರೋದೇ ಇಲ್ಲ, ಬರೋಂಗಿದ್ದಿದ್ರೆ ಇಷ್ಟೊತ್ತಿಗೆ ಬರಬೇಕಿತ್ತು, ಅವನು ಸೆಲೆಬ್ರೇಟ್ ಮಾಡ್ತಿದ್ದಾನೆ ಅವರಪ್ಪ ರೆಸಿಗ್ನೇಷನ್ ಕೊಡೋದನ್ನು, ಯಾಕಂದರೆ ಅಪ್ಪ ಮಗಂಗೆ ಆಗೋದಿಲ್ವಲ್ಲ ಅಂತ ಹೇಳ್ತಿದ್ದಾರೆ ವಿನಯ್. ಅಷ್ಟರಲ್ಲಿ ಈ ಕಡೆ ಕರ್ಣ ಜಬರ್ದಸ್ತಾಗಿ ಎಂಟ್ರಿ ಕೊಡ್ತಾರೆ. ಪಾಪ ಗೊತ್ತೇ ಇಲ್ಲ ವಿನಯ್ಗೆ, ಮಾತಾಡ್ತಿದ್ದಾರೆ ಮಾತಾಡ್ತಿದ್ದಾರೆ, ಬಟ್ ಆಲ್ರೆಡಿ ನಮ್ಮ ಅಣ್ಣ ಬಂದಿದ್ದಾಯಿತು, ಸುಂಟ್ರಗಾರಿ ಬಿರುಗಾಳಿಗೆ ಸಿಕ್ಕಿ ಬೀಳೋದಷ್ಟೇ ಬಾಕಿ, ನೀನು ಹೇಗೆ ಬಚಾವ್ ಆಗ್ತೀಯಾ ನೋಡೋಣ ಅಂತ ಹೇಳಿ ಭರತ್ ಹೇಳ್ತಾ ಇದ್ರೆ, ಇಷ್ಟೊಂದು ಬಿಲ್ಡಪ್ ಎಲ್ಲ ಬೇಡ, ನಿಮ್ಮಣ್ಣ ಬರಲೇ ಇಲ್ವಲ್ಲ ಅಂತಿದ್ರೆ ಸ್ವಲ್ಪ ಹಿಂದಕ್ಕೆ ತಿರುಗಿ ನೋಡ್ತೀಯಾ, ಬಂದಿರೋದು ಗೊತ್ತಾಗುತ್ತೆ ಅಂತಿದ್ದಾಗೆ ಇಲ್ಲಿ ಕರ್ಣನ ನೋಡ್ಬಿಡ್ತಾನೆ ವಿನಯ್. ಫಸ್ಟ್ ಟೈಮ್ ಕರ್ಣನ ಆ್ಯಟಿಟ್ಯೂಡ್ಗೆ ಹಾಗೆ ಒಂದು ಕ್ಷಣ ದಂಗ ಆಗ್ತಾನೆ. ನಂತರ ಈ ಕಡೆ ಯಾವುದೇ ಪರ್ಮಿಷನ್ ಕೇಳದೆ ಚೇರ್ ಮೇಲೆ ಕುತ್ಕೊಂಡಿದ್ದೆ, ನೀವೆಲ್ಲ ಬೋರ್ಡ್ ಮೆಂಬರ್ಸ್ ಅಲ್ವಾ, ನೀವು ಇವತ್ತು ಈ ಜಾಗದಲ್ಲಿ ಇದ್ದದಕ್ಕೆ ಯಾರ ಕಾರಣ ಗೊತ್ತಾ? ಆದರೆ ಇವತ್ತು ಎಲ್ಲರೂ ಕೂಡ ಅವರನ್ನೇ ಡೈರೆಕ್ಟ್ರಿಂದ ತೆಗಿಬೇಕು ಅಂತ ಅನ್ಕೋತಿದ್ರ. ಹ್ಞೂ ಅಂಕಲ್ ನೀವು ಇಲ್ಲೇ ಇದ್ದೀರಾ, ಹ್ಞೂ ನೀವು ಮನೆ ಕಟ್ಟಿದ್ರಿ ಅಲ್ವಾ, ಸಾಲ ಸೋಲ ಎಲ್ಲ ಮಾಡ್ಕೊಂಡಿದ್ರಿ, ಎಲ್ಲ ಕೂಡ ಅಪ್ಪನೇ ತೀರ್ಸಿದ್ರಲ್ವಾ, ಮನೆ ಮುಂದೆ ಅವ್ರ ಫೋಟೋ ಕೂಡ ಹಾಕೊಂಡಿದ್ರಲ್ವಾ, ಏನಾಯಿತು ಕತೆ, ಇಲ್ಲಿಗೆ ಬರಬೇಕಾದ್ರೆ ತೆಗೆದು ಬಂದರು ಹೇಗೆ ಅಂತ ಒಬ್ರಿಗೆ ಹೇಳ್ತಾರೆ. ಇನ್ನೊಬ್ರಿಗೆ ನಿಮ್ಮ ಗಂಡ ಇಲ್ಲೇ ಕೆಲಸ ಮಾಡ್ತಿದ್ದದಲ್ವಾ, ಅವ್ರು ಸತ್ತ ಮೇಲೆ ನಿಮ್ಮನ್ನೇ ಕರ್ಕೊಂಡು ಬಂದು ಬೋರ್ಡ್ ಆಫ್ ಮೆಂಬರ್ ಜಾಗಕ್ಕೆ ಕೂರ್ಸಿದ್ರಲ್ವಾ, ನಿಮ್ಮ ಮಗಳು ಫಾರಿನಲ್ಲಿ ಓದ್ತಿದ್ದಾಳಲ್ವ, ಅದಕ್ಕೆಲ್ಲ ಯಾರು ಕಾರಣ ಅಂತ ಹೇಳಿ ಅಪ್ಪ ಮಾಡಿರೋ ಪ್ರತಿಯೊಬ್ಬರಿಗೆ ಮಾಡಿರ್ತಕ್ಕಂಥ ಸಹಾಯವನ್ನು ಅವ್ರಿಗೆ ಮನದಟ್ಟಾಗುವ ಹಾಗೆ ತಿಳಿಸ್ತಾರೆ ಕರ್ಣ. ಎಲ್ಲರೂ ಕೂಡ ತಲೆ ತಗ್ಗಿಸ್ಬೇಕಾಗತ್ತೆ. ಜೊತೆಗೆ ಇಲ್ಲಿ ಕರ್ಣನ ಅಬ್ಬರಕ್ಕೆ ವಿನಯ್ ಕೂಡ ಸೈಲೆಂಟ್ ಆಗಬೇಕಾಗಿದೆ. ಇನ್ಯಾರು ಕೂಡ ನೀವು ಬೋರ್ಡ್ ಮೆಂಬರ್ಸೇ ಅಲ್ಲ ಅಂತ ಹೇಳ್ಬಿಡ್ತಾನೆ ಕರ್ಣ. ಈ ಕಡೆ ವಿನಯ್ ಕೂಡ ತಾನು ಮಾಡಿದ ಕೆಲಸಕ್ಕೆ ಸಾರಿ ಕೇಳುವಂಥ ಪರಿಸ್ಥಿತಿ ಬಂದಿದೆ. ಸರಿ ಆಯಿತು, ನಾನು ಮಾಡಿದ ತಪ್ಪಾಯಿತು, ಅವರೇ ಕೂತ್ಕೊಳ್ಳಿ ಡೈರೆಕ್ಟ್ರಿಗೆ ಅಂತ ಹೇಳುವಷ್ಟು ಮಟ್ಟಿಗೆ ಬಂದಿದ್ದಾನೆ. ಅದಕ್ಕೆ ಈ ಕಡೆ ಕರ್ಣ, ನೀನು ಸಾರಿ ಹೇಳಿದ ಮಾತ್ರಕ್ಕೆ ನಾನು ಬಿಟ್ಬಿಡ್ತೀನಿ ಅಂತ ಅನ್ಕೊಂಡ್ಯಾ? ಹೇಗೆ ಅಂದ್ಕೊಂಡೆ? ನೀನು ಮಾಡಿರೋ ತಪ್ಪಿಗೆ ಪನಿಷ್ಮೆಂಟ್ ಆಗಲೇಬೇಕಲ್ವ ಅಂತ ಹೇಳ್ತಿದ್ರೆ, ನೋಡು ಕರ್ಣ, ನೀನು ಏನೇ ಮಾಡಿದ್ರು ನಾನು ಯಾವುದೇ ರೀತಿ ಪನಿಷ್ಮೆಂಟ್ ತಗೊಳ್ಳೋದಿಲ್ಲ ಅಂತ ಅಲ್ಲೂ ಕೂಡ ವಿನಯ್ ಆ್ಯಟಿಟ್ಯೂಡ್ ತೋರಿಸ್ತಿದ್ದಾರೆ. ಜೊತೆಗೆ ಅಲ್ಲಿರೋ ಜನಗಳು, ಮೆಂಬರ್ಸ್ಗಳೆಲ್ಲ ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ವಿನಯ್ ಡೈರೆಕ್ಟರ್ ಅಲ್ಲ, ನೀವೇ ಮುಂದುವರಿತೀರಾ, ದಯವಿಟ್ಟು ನಮ್ಮ ತಪ್ಪನ್ನು ಕ್ಷಮಿಸಿ ಅಂತ ಎಲ್ಲರ ಹತ್ರ ಕೂಡ ಕೇಳ್ಕೊತಾರೆ, ಅವ್ರ ಹತ್ರ ಕೇಳ್ಕೊತಾರೆ. ಇದರಿಂದಾಗಿ ಇದೆಲ್ಲವನ್ನ ಕೂಡ ಅಲ್ಲಿ ಅವರ ಅಮ್ಮ, ಸ್ವಂತ ತಾಯಿ ಅನುರಾಧ ಟೀಚರ್ ಕೇಳಿಸ್ಕೊತಿದ್ದಾರೆ. ಇವ್ರಿಗೆ ತುಂಬ ಖುಷಿ ಆಗ್ತದೆ, ನನ್ನ ಮಗ ಎಂದೂ ಕೂಡ ಅವರಪ್ಪನ ಬಿಟ್ಕೊಡುವುದಿಲ್ಲ ಅಂತ. ಈ ಕಡೆ ಯಾವತ್ತೂ ಕೂಡ ಎಲ್ಲರೂ ಕೂಡ ನೆನ್ಪಿಟ್ಕೊಳ್ಳಿ, ರಾಜೇಂದ್ರ ಪ್ರಸಾದ್ ಯಾವತ್ತೂ ಕೂಡ ಒಂಟಿ ಅಲ್ಲ, ಅವರ ಮಗ ಕರ್ಣ ಯಾವತ್ತೂ ಕೂಡ ಅವ್ರ ಜೊತೆಲೇ ಇರ್ತಾನೆ. ಏನೇ ಆಗಬೇಕು ಅಂದ್ರೂ ಕೂಡ ಅವರನ್ನ ದಾಟಿ ಹೋಗ್ಬೇಕಾಗತ್ತೆ ನೀವು ಕರ್ಣನ್ನ. ಎಚ್ಚರಿಕೆ ಅಂತ ಎಚ್ಚರಿಕೆ ಗಂಟೆನ ಕೂಡ ಕೊಡ್ತಾರೆ. ಜೊತೆಗೆ ಇಲ್ಲಿ ಪನಿಷ್ಮೆಂಟ್ ತಗೊಳ್ಳೇಬೇಕು ಅಂತ ಹೇಳಿ ವಿನಯ್ ತಂದೆನೇ ಎಂಟ್ರಿ ಕೊಡ್ತಾರೆ. ನಾನು ಹಾಸ್ಪಿಟಲ್ ಇರುವುದನ್ನು ಎನ್ಕ್ಯಾಶ್ ಮಾಡ್ಕೊಂಡಿದ್ದೆ, ಇಷ್ಟೆಲ್ಲ ಅವತಾರ ಮಾಡಿದ್ಯಾ ನೀನು ಅಂತ ಕಪಾಳಕ್ಕೊಂದು ಬಾರಿಸ್ತಾರೆ ಇಲ್ಲಿ ಅವ್ರ ತಂದೆ ಕೂಡ. ಅಪ್ಪ ಏನು ಮಾಡ್ತಿದ್ರ ಅಂದಾಗ, ಹೌದು ಅವ್ನು ಎಂಥ ಒಳ್ಳೆಯವನು, ಎಷ್ಟು ಜನಕ್ಕೆ ಆಸರೆ ಆಗಿದ್ದಾನೆ, ಎಷ್ಟು ಜನಕ್ಕೆ ಸಹಾಯ ಮಾಡಿದ್ದಾನೆ, ನಮಗೂ ಎಷ್ಟೆಲ್ಲ ಹೆಲ್ಪ್ ಮಾಡಿದ್ದಾನೆ, ಅಂಥವನ್ನ ಕೆಳಗಿಳಿಸೋಕೆ ಬಂದಿದ್ಯಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ, ಇವನು ಮಾಡಿರೋ ಹುಚ್ಚಾಟಕ್ಕೆ ನನಗೆ ಗೊತ್ತಿಲ್ಲದೆ ಇಷ್ಟೆಲ್ಲ ನಡೆದೋಯ್ತು, ನಮ್ಮ ಮಧ್ಯೆ ಇರೋ ವಿಶ್ವಾಸ ಏನಾಗಬೇಡ ಅಂತ ಹೇಳ್ತಿದ್ದಾರೆ ಅವ್ರ ತಂದೆ. ಈ ಕಡೆ ಅವರ ಪಾರ್ಟ್ನರ್ ರಾಜೇಂದ್ರ ಪ್ರಸಾದ್, ಯಾಕೆ ಆ ರೀತಿ ಅನ್ಕೋತಿದ್ಯಾ, ಏನೋ ಚಿಕ್ಕ ಹುಡುಗ ಗೊತ್ತಿಲ್ಲದೆ ಮಾಡಿದಾನೆ, ಕ್ಷಮಿಸ್ಬಿಡು ಅಂತ ಅಲ್ಲೂ ಕೂಡ ಕ್ಷಮಿಸೋ ಮಾತುಗಳನ್ನೇ ಆಡ್ತಿದ್ದಾರೆ ರಾಜೇಂದ್ರ ಪ್ರಸಾದ್. ಇವನನ್ನ ಕ್ಷಮಿಸೋದ ಅಂತ ಹೇಳ್ತಿದ್ದಾಗ ಈ ಕಡೆ ಕಾರಣ, ನೀನು ಏನಂದೆ ಅವತ್ತು, ನನ್ನ ಅಪ್ಪನ್ನ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲ್ಸಕ್ಕೆ ಸೇರ್ಕೊಳ್ಳಿ, ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ ಅಂದೆ ಅಲ್ವಾ, ಇನ್ನು ಮುಂದೆ ಪ್ರತಿದಿನ ನೀನಿಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿರಬೇಕು, ಪ್ರತಿದಿನ ಬಂದರೂ ಎಲ್ರಿಗೂ ಕೂಡ ಸಲಾಮ್ ಹೊಡೆದು ಹೋಗಬೇಕು ನೀನು ಅಂತ ಹೇಳ್ತಿದ್ದಾರೆ. ಇನ್ನು ಮುಂದೆ ಯಾರೇ ರೀತಿ ಅಬ್ಬರ ತೋರಿಸಿದ್ರು, ಇಲ್ಲದೆ ಇರೋದನ್ನ ನಡ್ಕೊಂಡ್ರು ಖಂಡಿತ ಎಲ್ರಿಗೂ ಕೂಡ ಇವನಿಗಾಗಿರೋ ಶಿಕ್ಷಣೆ ಆಗತ್ತೆ ಅಂತ ಹೇಳಿ ಎಲ್ಲರಿಗೂ ಕೂಡ ಎಚ್ಚರಿಕೆ ಕೊಡ್ತಾನೆ ಕರ್ಣ. ಜೊತೆಗೆ ಈ ಕಡೆ ಎಲ್ಲರೂ ಕೂಡ ಹೋಗ್ತಾರೆ. ನಂತರ ಅರುಂಧತಿಯವರು ತುಂಬಾನೇ ಖುಷಿ ಪಡ್ತಾರೆ, ನನಗೆ ಗೊತ್ತಿತ್ತು ನನ್ನ ಮಗ ಆ ರೀತಿ ಮಾತಾಡೋನಲ್ಲ, ಏನಿದು ನನ್ನ ಮಗ ಈ ರೀತಿ ಮಾತಾಡ್ಬಿಟ್ನಲ್ಲ ಅಂತ ಮನೇಲಿ ತುಂಬ ನೊಂದ್ಕೊಂಡಿದ್ದೆ ಕರ್ಣ, ಆದರೆ ನಿಜವಾಗ್ಲೂ ನಿನ್ನಂಥ ಮಗನ ಪಡೆಯೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ.
ಅಂತ ಹೇಳಿ ಮಗನ ಹೊಗಳುತ್ತಿದ್ದಾರೆ ಇಲ್ಲಿ ಅಮ್ಮ ಅರುಂಧತಿ. ಅವರಮ್ಮ ಆಯಿ ಮಾತ್ರ, ಅಯ್ಯೋ ಏನಮ್ಮ ನಿನ್ನ ಮಗ ಭರತ್ ಅವನ್ನ ಹೊಗಳೋದ್ಬಿಟ್ಟು ಇನ್ಯಾವನ್ನೋ ಹೊಗಳುತ್ತಿದ್ಯಲ್ಲ, ನಿನಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ನಂತರ ಮಗ್ನೆ ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಮಾತಾಡ್ಸೋಕೆ ಹೋದ್ರೆ, ದಯವಿಟ್ಟು ನಾನು ಯಾವುದನ್ನು ಕೂಡ ಮರ್ತಿಲ್ಲ, ನಮ್ಮಮ್ಮಂಗೆ ಅನ್ಯಾಯ ಆಗ್ತಿರೋದನ್ನ ಕೂಡ ಮರ್ತಿಲ್ಲ, ನೀವು ಆಕೆ ನೆನಪನ್ನ ಬಿಟ್ಟು ಬರೋ ತನಕ ನಾನು ನಿಮ್ಮ ಜೊತೆ ಮಾತಾಡೋದಿಲ್ಲ, ಮನೆಯವರು ನೀವು ನಿಮ್ಮ ಜೊತೆ ನಿಂತ್ಕೋಬೇಕು, ನನ್ನ ಮನೆಯವ್ರನ್ನ ಬಿಟ್ಕೊಡೋದಿಲ್ಲ, ಅದಕ್ಕೆ ನಿಂತ್ಕೊಂಡಿದ್ದೇನೆ ಅಷ್ಟೇ ಹೊರತು ನಿಮ್ಮ ಮೇಲೆ ನನಗೆ ಯಾವುದೇ ರೀತಿ ಕೋಪನೂ ಕಡಿಮೆ ಆಗಿಲ್ಲ, ನಾನು ನಿಮ್ಮ ಜೊತೆ ಮಾತಾಡೋದಿಲ್ಲ ಅಂತ ಹೋಗ್ಬಿಡ್ತಾರೆ. ಇದರಿಂದ ಎಲ್ರಿಗೂ ಬೇಜಾರಾಗತ್ತೆ. ಬಟ್ ಆ ಕಡೆ ಅನುರಾಧ ಅವ್ರಿಗೆ ಸಾಹಿತ್ಯ ಕಾಲ್ ಮಾಡಿ ಹೇಳ್ತಾರೆ. ಈ ಕಡೆ ಸಾಹಿತ್ಯ ಅಥವಾ ಖುಷಿಯಿಂದ ನನ್ನ ಮಗ ಕ್ಷಮಿಸ್ಬಿಟ್ಟ, ರಾಜೇಂದ್ರ ಪ್ರಸಾದಿಗೆ ಖುಷಿಯಾಗಿದ್ದಾನೆ, ನಂಗೆ ತುಂಬ ಖುಷಿ ಆಗ್ತದೆ ರಾಜು ಖುಷಿಯಾಗಿರೋದು ಅಂತ ಹೇಳ್ತಿದ್ರೆ, ಇಲ್ಲ ಮೇಡಮ್, ಕುಟುಂಬನ ಬಿಟ್ಕೊಡ್ಬಾರ್ದು ಅಂತ ಆ ರೀತಿ ಮಾಡಿದೆ, ನನ್ನ ನಿಮ್ಮ ಮೇಲಿರೋ ಕೋಪ ಯಾವುದೇ ಕಾರಣಕ್ಕೂ ಕಡಿಮೆ ಆಗಿಲ್ಲ, ನಾನು ನಿಮ್ಮ ಜೊತೆ ಮಾತಾಡೋದಿಲ್ಲ ಅಂತ ಕರ್ಣ ಹೇಳಿಬಿಟ್ರು. ಅವ್ರ ತಂದೆ ಮಾತಾಡ್ಸೋಕೆ ಬಂದಾಗ ಅಂದಾಗ, ದಯವಿಟ್ಟು ಅವರನ್ನು ಒಂದು ಮಾಡೋದು ನಿನಗೆ ಬಿಟ್ಟಿದ್ದು ಅಂದಾಗ ರಾಜೇಂದ್ರ ಪ್ರಸಾದ್ ಅವರು ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಸಾಹಿತ್ಯ ಹೇಳ್ತಾಳೆ. ಅವ್ನು ಬೇಜಾರಾದಾಗ ತುಳಸಿ ಟೀ ಮಾಡಿಕೊಡು, ಖಂಡಿತ ಅವನ ಮನಸ್ಸು ಹಗುರ ಆಗುತ್ತೆ, ಯಾವಾಗಲೂ ನನ್ನ ಹತ್ರ ಹೇಳ್ತಿದ್ರು, ದಯವಿಟ್ಟು ನೀನೇ ಅದನ್ನೆಲ್ಲ ಸರಿಪಡಿಸ್ಬೇಕು ಅಂತ ಇಲ್ಲಿ ಅನುರಾಧ್ ಅವರು ಸಾಹಿತ್ಯಗೆ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಇಲ್ಲಿ ರಾಜೇಂದ್ರ ಪ್ರಸಾದ್ ಅವ್ರನ್ನ ಸಮಾಧಾನ ಮಾಡೋಕೆ ಬಂದಾಗ, ದಯವಿಟ್ಟು ಸಾಹಿತ್ಯ ನನ್ಗೇನು ತಪ್ಪು ಮಾಡಿದ್ದೀನಿ ಅಂತ, ಅಂಥದ್ದು ಏನಾಗಿದೆ ಅಂತ ಕರ್ಣ ಈ ರೀತಿ ನನ್ನ ಮೇಲೆ ಕೋಪ ಮಾಡ್ಕೋತಾನೆ. ಅವ್ರ ಅಮ್ಮನ ಬಗ್ಗೆ ಮಾತಾಡೋದ್ರಲ್ಲಿ ಏನು ತಪ್ಪಿದೆ ಅಂತ ನಂಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ, ನಾನು ನಿಜವಾಗ್ಲೂ ಕೆಟ್ಟವಳಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಸರ್ ಸ್ವಲ್ಪ ಟೀ ತೊಗೊಳ್ಳಿ ಅಂದಾಗ ನನಗೇನು ಕೂಡ ಬೇಡ ಅಂತ ಹೇಳ್ತಾರೆ. ಆದರೂ ಕೂಡ ತುಳಸಿ ಟೀ ಅಂತ ಹೇಳಿ ತಂದು ಕೊಟ್ಟಾಗ ಟೀ ಕುಡಿದು ತುಂಬಾ ಖುಷಿ ಪಡ್ತಾರೆ. ಈ ಟೀ ಕುಡಿದ್ರೆ ಎಲ್ಲವೂ ಕೂಡ ಮರ್ತು ಹೋಗುತ್ತೆ, ಎಲ್ಲ ಸ್ಟ್ರೆಸ್ ಬಸ್ಟ್ ಆಗುತ್ತೆ. ನಿಜವಾಗ್ಲೂ ಅನುರಾಧ ಇಂಥದ್ದೇ ಟೀ ಮಾಡಿಕೊಡ್ತಾ ಇದ್ಲು, ಇಂಥ ಟೀ ಕುಡಿಯೋದೇ ಇಲ್ವೇನು ಅಂತ ಅಂದ್ಕೊಂಡಿದ್ದೆ, ನಿಜವಾಗ್ಲೂ ಅನುನೇ ನೆನಪಾಗ್ತಿದ್ದಾಳೆ ಸಾಹಿತ್ಯ, ನಿಜವಾಗ್ಲೂ ತುಂಬ ಖುಷಿ ಆಯಿತು ಮಗಳೇ ನೀನು ಈ ಟೀ ಮಾಡಿಕೊಟ್ಟಿದ್ದು ಅಂತ ಹೇಳಿ ಖುಷಿ ಪಡ್ತಿದ್ದಾರೆ. ನಂತರ ಇಲ್ಲಿ ಕಾರಣ ಸಾಹಿತ್ಯ ಇಬ್ಬರು ಕೂಡ ಜಗಳ ಮಾಡ್ಕೋತಾರೆ, ಕಿತ್ತಾಡ್ತಾರೆ. ಅದರ ನಡುವೆ ಈ ಕಡೆ ಸಾಹಿತ್ಯನ ಲಾಕ್ ಮಾಡಿದೆ, ಕಣ್ ಕಣ್ಣ ಸಲಿಗೆ ಆಗ್ತಿದೆ, ಇಬ್ಬರನ್ನ ನಡುವೆ ಇಬ್ಬರು ಒಂದಾಗ್ತಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ ಅಂತ ಅನ್ನಿಸ್ಬಿಡುತ್ತೆ. ಈ ಕಡೆ ಸಿಂಚು ಅಂತೂ ನೋಡದೆ ಉರ್ದೋಗ್ತಿದ್ದಾಳೆ. ಈ ಕಡೆ ವನುಜ್ ಅವರಂತೂ ಶತಾಯಗತಾಯ ಸಾಹಿತ್ಯನ ದೂರ ಮಾಡಬೇಕು ಅಂತ ತುಂಬ ಪ್ರಯತ್ನ ಪಟ್ಟರು. ಈ ಹುಡುಗನೂ ಕೂಡ ವಿನಯ್ನ ಅವರೇ ಕರ್ತಿರೋ ಚಾನ್ಸಸ್ ಇದೆ. ಫೈನಲಿ ವನಜ ಸಿಕ್ಕಿ ಬೀಳ್ತಾರ, ಸಿಕ್ಕಾಕೊಂಡ್ಬಿಡ್ತಾರ. ವನಜ ಪ್ಲಾನೇ ಆಗಿದ್ರೆ ಅದು ಅವ್ರದ್ದೇ ಪ್ಲಾನ್ ಅನ್ನೋದು ಕರ್ಣಂಗೆ ಏನಾದರೂ ಗೊತ್ತಾಗಿ ಬಿಡುತ್ತಾ, ಅಥವಾ ಅದಕ್ಕೂ ಹೊರತಾಗಿ ಬೇರೆ ಯಾವ ಪ್ಲಾನ್ ಮಾಡ್ಬೋದು ಸಾಹಿತ್ಯನ ಇಲ್ಲಿಂದ ಓಡಿಸೋದಕ್ಕೆ ವನಜ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡೋದನ್ನು ಮರಿ.